ಜುಲೈ ಇಪ್ಪತ್ತೈದರಂದು ತೆರೆಕಂಡು ಬಾಕ್ಸ್ ಆಫೀಸ್ನಲ್ಲಿ ರಣಭೀಕರ ಗಳಿಕೆ ಮಾಡ್ತಾ ಇರೋ ಸು ಫ್ರಮ್ ಸೋ ಸಿನಿಮಾವನ್ನು ಬಾಲಿವುಡ್ ನಟ ಅಜಯ್ ದೇವ್ಗನ್ ಅವರು ನೋಡಿದ್ದಾರೆ. ನೋಡುವುದಷ್ಟೇ ಅಲ್ಲ, ಸಿನಿಮಾ ವೀಕ್ಷಿಸಿ ಖುಷಿಯಾಗಿ ಚಿತ್ರತಂಡವನ್ನು ಭೇಟಿ ಮಾಡಿದ್ದಾರೆ. ಅಜಯ್ ದೇವ್ಗನ್ ಜೊತೆಗಿರುವ ಜೆ ಪಿ ತೂಮಿನಾಡ್ ಅವರ ಫೋಟೋ ವೈರಲ್ ಆಗ್ತಾ ಇದ್ದಂತೆಯೇ ಕನ್ನಡದ ಯಾವ ಸ್ಟಾರ್ಗಳು ಕೂಡ ಹೀಗೆ ಸು ಫ್ರಮ್ ಸೋ ಸಿನಿಮಾದ ಗೆಲುವನ್ನು ಇನ್ನೂ ಏಕೆ ಸಂಭ್ರಮಿಸುತ್ತಿಲ್ಲ ಎಂಬ ಮಾತುಗಳು ಕೂಡ ಕೇಳಿ ಬರ್ತವೆ. ಆದರೆ ಒಂದಷ್ಟು ಕನ್ನಡದ ಕಲಾವಿದರು ಮತ್ತು ನಿರ್ದೇಶಕರು ಈಗಾಗಲೇ ಸು ಫ್ರಮ್ ಸೋ ಗೆಲುವಿನ ಕೆಲ ದಿನಗಳಿಂದ ಮೃಣಾಲ್ ಜೊತೆಗೆ ಧನುಷ್ ಡೇಟಿಂಗ್ ನಡೆಸುತ್ತಿದ್ದಾರೆ ಅನ್ನೋ ವದಂತಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸುದ್ದು ಮಾಡಿತ್ತು. ಆದರೆ ಈ ಬಗ್ಗೆ ಧನುಷ್ ಆಗಲಿ ನಟಿಯಾಗಲಿ ಯಾವುದೇ ರಿಯಾಕ್ಷನ್ ಕೊಟ್ಟಿರಲಿಲ್ಲ. ಇದೀಗ ಮೃಣಾಲ್ ಠಾಕೂರ್ ಅವರೇ ಸ್ಪಷ್ಟನೆ ನೀಡಿದ್ದಾರೆ. ನಾನು ಮತ್ತು ಧನುಷ್ ಉತ್ತಮ ಸ್ನೇಹಿತರು. ನಮ್ಮಿಬ್ಬರ ಬಗ್ಗೆ ಬಹಳಷ್ಟು ಸುದ್ದಿಗಳು ಹರಿದಾಡ್ತವೆ ಅನ್ನೋದು ಗಮನಕ್ಕೆ ಬಂದಿದೆ. ಮೊದಲು ನೋಡಿದಾಗ ತಮಾಷೆಗೆ ಅಂದುಕೊಂಡಿದ್ದೆ. ಸನ್ ಆಫ್ ಸರ್ದಾರ್ ಟು ಸಿನಿಮಾದ ಪ್ರೀಮಿಯರ್ಗೆ ಧನುಷ್ ಹಾಜರಾಗಿದ್ದರು. ಹಾಗಂದ ಮಾತ್ರಕ್ಕೆ ಯಾರು ಅದನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬಾರದು. ಅಂದಹಾಗೆ ಧನುಷ್ ಅವರನ್ನು ಅಜಯ್ ದೇವ್ಗನ್ ಆಹ್ವಾನಿಸಿದರು. ಡೇಟಿಂಗ್ ವದಂತಿ ಹಬ್ಬಿದ್ದೇಕೆ? ಈಚೆಗೆ ಮೃಣಾಲ್ ಠಾಕೂರ್ ಅವರ ಹುಟ್ಟುಹಬ್ಬವಿತ್ತು. ಅಲ್ಲಿಗೆ ಧನುಷ್ ಆಗಮಿಸಿದ್ದರು. ಅದಕ್ಕೂ ಮುನ್ನ ಅಜಯ್ ದೇವ್ಗನ್ ಮತ್ತು ಮೃಣಾಲ್ ಠಾಕೂರ್ ನಟನೆಯ ಸನ್ ಆಫ್ ಸರ್ದಾರ್ ಟು ಸಿನಿಮಾದ ಪ್ರೀಮಿಯರ್ ಶೋಗೂ ಧನುಷ್ ಆಗಮಿಸಿದ್ದರು. ಈ ವೇಳೆ ಪ್ರೀಮಿಯರ್ ರೆಡ್ ಕಾರ್ಪೆಟ್ ಬಳಿ ಧನುಷ್ ಬಂದಾಗ ಸ್ವತಃ ಮೃಣಾಲ್ ಹೋಗಿ ಕರೆದುಕೊಂಡು ಅವರನ್ನು ಬಂದಿದ್ದರು. ಈ ಕ್ಷಣದ ಅವರಿಬ್ಬರ ನಡುವಿನ ಆಪ್ತತೆ ಹಲವರ ಕಣ್ಣು ಕುಕ್ಕಿತ್ತು. ಹೀಗಾಗಿ ಇಬ್ಬರ ನಡುವೆ ಸಮಥಿಂಗ್ ಸಮಥಿಂಗ್ ನಡೀತಿದೆ ಅಂತಾನೆ ಹೇಳಲಾಗ್ತಾ ಇತ್ತು. ಐಶ್ವರ್ಯರಿಂದ ದೂರವಾಗಿರುವ ಧನುಷ್ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಹಿರಿಯ ಪುತ್ರಿ ಐಶ್ವರ್ಯ ಅವರನ್ನು ನಟ ಧನುಷ್ ಪ್ರೀತಿಸಿ ಮದುವೆಯಾಗಿದ್ದರು. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ದೂರವಾಗುತ್ತಿರುವುದಾಗಿ ಹೇಳಿಕೊಂಡಿದ್ದರು. ಬಳಿಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ನ್ಯಾಯಾಲಯವು ಇವರಿಗೆ ವಿಚ್ಛೇದನವನ್ನು ಕೂಡ ನೀಡಿತ್ತು. ಇನ್ನು son of Sardaar two box ಆಫೀಸ್ನಲ್ಲಿ ಮಕ್ಕಾಡೆ ಮಲಗಿದೆ. ಅಜಯ್ ದೇವ್ಗನ್ ವೃತ್ತಿ ಬದುಕಿನ ಬಹುದೊಡ್ಡ ಫ್ಲಾಪ್ ಚಿತ್ರ ಎನ್ನುವ ಕುಖ್ಯಾತಿಗೆ ಕೂಡ ಪಾತ್ರವಾಗಿದೆ ಸನ್ ಆಫ್ ಸರ್ದಾರ್ ಟು. ಇಷ್ಟೇ ಅಲ್ಲ, son of Sardaar two cinema ಚಿತ್ರದಿಂದ ಅಜಯ್ ದೇವ್ಗನ್ಗೆ ಒಂದಲ್ಲ ಬರೋಬ್ಬರಿ ತೊಂಬತ್ತೈದು ಕೋಟಿ ರೂಪಾಯಿ ಹಣ ನಷ್ಟವಾಗಿದೆ. ಹೌದು, ಅಸಲಿಗೆ ಬಹುದೊಡ್ಡ ತಾರಾಗಣವನ್ನು ಒಳಗೊಂಡಿರುವ ಈ ಸಿನಿಮಾಗೆ ನೂರ ಮೂವತ್ತು ಕೋಟಿ ರೂಪಾಯಿ ಹಣವನ್ನು ಖರ್ಚು ಮಾಡಲಾಗಿತ್ತು. ಆದರೆ ಆಗಸ್ಟ್ ಒಂದರಂದು ತೆರೆಗೆ ಬಂದಿದ್ದ ಈ ಚಿತ್ರ ಇಲ್ಲಿಯವರೆಗೆ ಕೇವಲ ಮೂವತ್ನಾಲ್ಕು ಕೋಟಿಯಷ್ಟನ್ನೇ ಗಳಿಸಿದೆ. ಈ ಮೂಲಕ ಹಾಕಿದ ಬಂಡವಾಳದಲ್ಲಿ ಕೇವಲ ಇಪ್ಪತ್ತಾರು ಪರ್ಸೆಂಟ್ ಮಾತ್ರ.